ನೋಡಿ, ಇವಾಗ ತಾನೇ ನಾನು ಕಾಂತಾರ ಏನು ಟ್ರೈಲರ್ ಇದೆ ನೋಡಿದೆ, Kantara 1. ಆ್ಯಕ್ಚುಲಿ ನಾವು ಕಾಂತಾರ 2 ಹಿಂದೆ ಏನು ಸಿನಿಮಾ ನೋಡಿದ್ದೋ, ನಾವು ಆ್ಯಕ್ಚುಲಿ ತುಂಬ ಕಾತ್ರದಿಂದ ಇದ್ದೋ. ಕಾಂತಾರ ಅಂದರೆ ನಮ್ಮ ಕಾತರ ಆ ಥರ ಇತ್ತು. ಈ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನ ಪುಟ್ಟಣ್ಣ ಕಣಗಾಲು ಮತ್ತು ನಮ್ಮ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರು ತಿರುಗಿ ನೋಡುವಂಗೆ ಮಾಡಿದರು. ಅದು ಮಧ್ಯದಲ್ಲಿ ಸ್ವಲ್ಪ ನಿಂತೋಗ್ಬಿಟ್ಟಿತ್ತು. ಸುನೀಲ್ ಕುಮಾರ್ ದೇಸಾಯಿ, ಉಪೇಂದ್ರ ಈ ಥರದವ್ರು ಬಂದು ಮತ್ತೆ ಪುನಃ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನ ತಿರುಗಿ ನೋಡೋ ಥರ, ಬೇರೆ ಭಾಷಿಕರು ನೋಡೋ ಥರ ಮಾಡಿದರು. ಅದು ಮತ್ತೆ ಪುನಃ ಸ್ಟ್ರಕ್ ಆಗಿತ್ತು. ಶೆಟ್ರ್ ಟೀಮ್ ಏನು ಇವ್ರು ಬಂದು ಮತ್ತೆ ಪುನಃ ಬೇರೆ ಭಾಷಿಕರು ಈ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿನ ಕಾತ್ರದಿಂದ ಕಾದು ನೋಡೋ ಥರ ಮಾಡಿದ್ದಾರೆ. ಅದಕ್ಕೊಂದು ಉದಾಹರಣೆ ಅಂತಂದರೆ ಈ ನಮ್ಮ ಕಾಂತಾರ ಸಿನಿಮಾ. ಈಗ ತಾನೇ ನಾನು ಇದು ಟ್ರೈಲರ್ ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಯಾಕಂದರೆ ಅವರು ಅದೊಂದು ಟೀಮ್ ವರ್ಕು, ಯಾವತ್ತೂ ಕೂಡ ಅದೊಂದು ಒಂದು ಯಶಸ್ಸು ಸಿಕ್ಕಿದ ಮೇಲೆ ಮತ್ತೆ ಇನ್ನೊಂದು ಯಶಸ್ಸನ್ನ ಪಡಿಬೇಕು ಅಂತಂದರೆ ಅವ್ರು ತುಂಬ ಟೀಮ್ ವರ್ಕ್ ಹಾರ್ಡಾಗಿ ಮಾಡಿರ್ತಾರೆ. ಈಗ ಆ ಟ್ರೈಲರಲ್ಲಿ ಅದನ್ನು ನಾವು ನೋಡಿದ್ದೀವಿ, ತುಂಬ ಖುಷಿ ಇದೆ. ದಯವಿಟ್ಟು ನಮ್ಮ ಕನ್ನಡ ಈ ಸಿನಿಮಾ ಇಂಡಸ್ಟ್ರಿಯವ್ರನ್ನ ದಯವಿಟ್ಟು ಈ ನಮ್ಮ ಕನ್ನಡಿಗರು ಉಳಿಸ್ಕೋಬೇಕು. ಈ ನಮ್ಮ ಕನ್ನಡ ಈ ಸಿನಿಮಾ ರಂಗ ಇನ್ನೂ ಮುಂದೆ ಯಥೇಚ್ಛವಾಗಿ ಮುಂದೆ ಮುಂದುವರೆದು ಹೋಗಬೇಕು. ಅದಕ್ಕೆ ನಮ್ಗಳ ಪ್ರೋತ್ಸಾಹ ಇರಬೇಕು, ನಾವುಗಳದನ್ನು ನೋಡಬೇಕು. ಈ ಸಿನಿಮಾದಲ್ಲಿ ನೋಡಿ, ಕಾಂತಾರದಲ್ಲಿ ನಾವು ಏನು ನೋಡಿದ್ದೋ ದೈವ ಮಾನವ ಇವೆರಡಿತ್ತು. ಬಟ್ ಇದರಲ್ಲಿ ಪ್ರತಿಯೊಂದು ಎಲ್ಲನೂ ಹಿಂದಿನ ಕಾಲದಿಂದ ದೈವ ಮಾನವ ಮತ್ತು ಆದಿ ಕಾಲದ್ದು ಪ್ರತಿಯೊಂದನ್ನು ತೋರಿಸಿದ್ದಾರೆ. ಇದು ತುಂಬ ಚೆನ್ನಾಗಿದೆ. CG work ಆಗಲಿ, ಆ DOP ಆಗಲಿ, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ ಟೀಮ್ ವರ್ಕ್ಗೆ ಗುಡ್ ಲಕ್ ಹೇಳ್ತೀನಿ ನಾನು. 100% ಈ ಸಿನಿಮಾ ಯಶಸ್ಸಾಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರೂ ಈ ಸಿನಿಮಾನ ಥಿಯೇಟ್ರ್ನಲ್ಲೇ ಹೋಗಿ ನೋಡಿ, ಸಿಂಗಲ್ ಥಿಯೇಟ್ರಲ್ಲೂ ನೋಡಿ, ಮಲ್ಟಿಪ್ಲೆಕ್ಸ್ಗಳಲ್ಲಿ ನೋಡಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ಈ ಸಿನಿಮಾನ ಯಶಸ್ವಿಗೊಳಿಸ್ಬೇಕಾಗಿರೋದು ನಮ್ಗಳೆಲ್ಲರ ಒಂದು ಕರ್ತವ್ಯ ಆಗೈತೆ. ಅದನ್ನೆಲ್ಲ ನಾವು ಪೂರೈಸೋಣ.
ಮ್ಯಾಮ್, ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಕನ್ನಡ ಮೂವಿ ತಿರ್ಗಾ next level, like pan India ಲೆವೆಲ್ಗೆ ಹೋಗುತ್ತೆ ಅಂತ ಅನಿಸುತ್ತೆ. ಇದು ಒಂಥರ ಲೈಕ್ AI ಥರ ಇದೆ ಸ್ವಲ್ಪ ಟೀಸರು. ಕಾಂತಾರ ಒಂದೆಲ್ಲ ನೋಡಿದ್ದೀರಿ, ತುಂಬ ಚೆನ್ನಾಗಿದೆ. ನಾನು 3 ಟೈಮ್ಸ್ ನೋಡಿದ್ದೀನಿ. ಇದಕ್ಕೂ ಹೋಗಬೇಕು ಅಂತ ಪ್ಲ್ಯಾನ್ ಇದೆ. ತುಂಬ ಚೆನ್ನಾಗಿದೆ.
ಫಸ್ಟಿಗೂ ಕಾಂತಾರ ಫಸ್ಟ್ ಮತ್ತು ಸೆಕೆಂಡ್ಗೆ ಏನು ಡಿಫ್ರೆನ್ಸ್ ಅನಿಸ್ತಿದೆ ನಿಮಗೆ?
ತುಂಬ ಕ್ಯೂರಿಯಾಸಿಟಿ ಜಾಸ್ತಿ ಇದೆ. ಇದರಲ್ಲಿ ಆ್ಯನಿಮಲ್ಸ್ನೆಲ್ಲ, ಲಯನ್ನೆಲ್ಲ ಇದೆಯಲ್ಲ, ಟೈಗರ್ ಎಲ್ಲ ಇದೆಯಲ್ಲ, ನೋಡಬೇಕು. ಹೊಸ್ದಾಗಿ ಬೇರೆ ಥರ ಎಲ್ಲ ಮಾಡಿದ್ದಾರೆ. ತುಂಬ ಕ್ಯೂರಿಯಾಸಿಟಿ ಆಗಿದ್ದೀರಿ. ಆಮೇಲೆ ನಾವು ಟಿಕೆಟ್ಸ್ ಆಲ್ರೆಡಿ ಬುಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಿ.
ಸರ್, ಚೆನ್ನಾಗಿದೆ ಟೀಸರ್ ಮಾತ್ರ. ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರಿನೇ ಒಂದು ಲೆವೆಲ್ಗೆ ತಗೊಂಡು ಹೋಗೋ ಥರ ಇದೆ ಸರ್.
ಹಳೆ ಮೂವಿಗಿಂತ ಇವಾಗ ಕಾಂತಾರಗಿಂತ Kantara Chapter 1 ಯಾವ ರೀತಿ ಇದೆ?
ಸರ್, ಚಾಪ್ಟರ್ 1 ಅಂದರೆ ಮೂವಿ ನೋಡಿದ್ಮೇಲೆ ಅಲ್ವಾ ಗೊತ್ತಾಗೋದು.
ಯಾವ ರೀತಿ ತೋರಿಸಿ? ಅದೇ ಟೀಸರಲ್ಲಿ ರಿಷಬ್ ಶೆಟ್ಟಿ ಅವರು ಯಾವ ಥರ ತೋರಿಸಿದ್ರು?
ಉಗ್ರ ರೂಪ ಇದೆ ಸರ್, ಚೆನ್ನಾಗಿದೆ, ಸೂಪರಾಗಿದೆ. ಟೀಸರಲ್ಲಿ ಅಂದರೆ ಕಾಸ್ಟಿಂಗ್ ಚೆನ್ನಾಗಿ ಇಷ್ಟ ಆಯ್ತು ಸರ್. ಕಾಸ್ಟಿಂಗ್ ಚೆನ್ನಾಗಿದೆ, ಕೊರಿಯೋಗ್ರಫಿ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್.
ವಿಜಯ್ ಅಂತ.
ಇದೆ. ಸೊ ನೋಡಬೇಕು ರಿಲೀಸ್ ಆಗಿದ ತಕ್ಷಣ ಅಂತಂತ ಅಂದ್ಬಿಟ್ಟು. Because ಯಾಕೆಂದರೆ ನಮ್ಮ ಕನ್ನಡ ಇಂಡಸ್ಟ್ರಿ ಈ ರೇಂಜ್ಗೆ ಬಿಲ್ಡ್ ಆಗ್ತಿದೆ ಅಂತಂತಂದರೆ ಅದು ತುಂಬ ಪ್ರೌಡ್ ಇದೆ. So waiting for October 2nd.
ನಾವು ಎಲ್ಲ ರಿಷಬ್ ಶೆಟ್ಟಿ ಫ್ಯಾನ್ಸು. ಅವ್ರ ಫಿಲ್ಮ್ಗೆ ಆಲ್ the best. ಇದು ಇನ್ನೂ ಬಿಗ್ ಬ್ಲಾಕ್ ಬಸ್ಟರ್ ಆಗಲಿ ಅಂತ ಹೇಳ್ತಾ ಇದ್ದೀರಿ.
So all the best.
Film ಚೆನ್ನಾಗಿದೆ, all the best, thank.
Kantara teaser ನೋಡಿದ್ದೀರಾ? ಹೇಗಿತ್ತು?
ಹಾಂ ಸರ್, ನೋಡಿದೆ, ತುಂಬ ಚೆನ್ನಾಗಿದೆ. ಫಸ್ಟ್ ಮೂವಿಗೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಇದರಲ್ಲಿ ಆ್ಯನಿಮಲ್ಸ್ ಎಲ್ಲ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ ಸರ್. ಇದೇ ಥರ ಇನ್ನೂ ರಿಷಬ್ ಶೆಟ್ಟಿ ಅವ್ರ ಸಿನಿಮಾ ಇನ್ನೂ ಓಡಲಿ ಅಂತ ಆಶಿಸ್ತೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.